ಆತ್ಮೀಯ ವೀಕ್ಷಕ ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಈ ದಿನದ ಎಪಿಸೋಡ್ಗೆ ನಮ್ಮ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಆತ್ಮೀಯ ವೀಕ್ಷಕ ಬಂಧುಗಳೇ, ಈ ದಿನ ನಾನು ಸುಂದರವಾಗಿರ್ತಕ್ಕಂಥ ಒಂದು ಸ್ವರಪ್ರಸ್ತಾರ ಸಂತ ತುಕಾರಾಂ ಚಿತ್ರದ್ದು ತಾವೆಲ್ಲ ಕೇಳಿದಿರಿ. ಜನಮಾನಸದಲ್ಲಿ ನೆಲೆಯೂರಿರ್ತಕ್ಕಂಥ ಒಂದು ಹಾಡು, ಭಜನೆಯಲ್ಲಿ ಹಾಡ್ತಿರ್ತಾರೆ. ನಿಮ್ಮ ಹಳ್ಳಿನಲ್ಲಿ ಎಲ್ಲ ಕಡೆ, ನಮ್ಮ ಹಳ್ಳಿಗಳ ಕಡೆ ಹಾಡ್ತಾರೆ. ಜಯತು ಜಯ ವಿಠಲ ಪಾಂಡುರಂಗ ಎಂಬತಕ್ಕಂಥ ಹಾಡು. ಹಾಡಿನ ಬಗ್ಗೆ ಸವಿಸ್ತಾರವಾದಂಥ ಸ್ವರಪ್ರಸ್ತಾರವನ್ನು ತಿಳಿಸ್ತೀನಿ. ಅದಕ್ಕೆ ಮೊದಲು ಯಾರು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬರ್ ಕೂಡಲೇ ಸಬ್ಸ್ಕ್ರೈಬರ್ ಆಗಿ ಉತ್ತೇಜನಕಾರಿಯಾದಂಥ ಕಾಮೆಂಟ್, ಶೇರ್, ಲೈಕ್ ನೀಡಿ. ಆತ್ಮೀಯ ವೀಕ್ಷಕ ಬಂಧುಗಳೇ, ಚಿತ್ರ ಸಂತ ತುಕಾರಾಂ ಸಾವಿರದ ಒಂಬೈನೂರ ಅರವತ್ತ್ಮೂರರಲ್ಲಿ ತೆರೆಕಂಡ ಕನ್ನಡದ ವೈಟ್ ಆ್ಯಂಡ್ ಬ್ಲ್ಯಾಕ್ ಚಲನಚಿತ್ರ. ಇದರಲ್ಲಿ ಒಂದು ಹಾಡು ಕೇಳಿದಿರಿ ನೀವೆಲ್ಲ. ಜಯತು ಜಯ ವಿಠಲ ನಿನ್ನ ನಾಮವು ಶಾಂತಿ ಧಾಮವು ಸೌಖ್ಯದ ರಾಮ ಅಂತ. ಇದರ ಸಾಹಿತ್ಯ ಚಿ ಸದಾಶಿವಯ್ಯ ಸರ್, ಸಂಗೀತ ವಿಜಯ ಭಾಸ್ಕರ್ ಸರ್, ಗಾಯನ ಪಿ ಬಿ ಶ್ರೀನಿವಾಸ್ ಸರ್, ನಟನೆ doctor Rajkumar sir, Leelavathi madam, Uday Kumar sir ಮುಂತಾದ ಮಹೋನ್ನತ ನಟರು ಅಭಿನಯ ಮಾಡಿದ್ದಾರೆ. ಇದರ ರಾಗ ಮೋಹನ ರಾಗ. ಮೋಹನ ರಾಗದ ಬಗ್ಗೆ ಹಲವಾರು ಬಾರಿ ಹೇಳಿದ್ದೀನಿ. ತಮಗೆ ಹೇಳುವಂತಹ ವಿಶಾಲವಾಗಿ ಏನು ಅಷ್ಟು ದೊಡ್ಡದಾಗಿ ಹೇಳ್ಬೇಕಾಗಿಲ್ಲ, ನಿಮಗೆ ತಿಳ್ಕೊಂಡಿದ್ದೀರಿ. ಮೋಹನ್ ರಾಗ ಔಡವ ಔಡವ ರಾಗ ವರ್ಗದ ರಾಗ. ಇದು ಇಪ್ಪತ್ತೆಂಟನೇ ಹರಿಕಾಂಬೋಜಿಯಲ್ಲಿ ಒಂದು ಜನ್ಯ ರಾಗ. ಸಿ ಶಾರ್ಪ್ ಕಪ್ಪೊಂದರಿಂದ ತೋರಿಸ್ತೀನಿ. ಸರಿ ಗ ಪದ ಸ ಸಾದ ಪ ಗ ರೇ ಸ. ಹಿಂದೂಸ್ತಾನಲ್ಲಿ ಭೂಪರಾಗ, ಭೂಪಾಲಿ ರಾಗ ಅಂತ ಕರೀತಾರೆ. ಇದರ ಆಧಾರಿತ ಚಲನಚಿತ್ರಗಳನ್ನ ಹಿಂದೆ ನಾನು ಅಪ್ಲೋಡ್ ಮಾಡಿ ನೋಡಿದ್ದೀನಿ. ಈ ಹಾಡನ್ನು ಒಂದು ವರ್ಷದ ಹಿಂದೆ ತಮಗೆ ಅಪ್ಲೋಡ್ ಮಾಡಿದ್ದೆ. ಈ ಗೀತೆಯನ್ನು ಸುಮಾರು ಜನ ಕೇಳಿದರು. ಇದನ್ನು ಸರಳ ರೂಪದ ಸ್ವರ ಪ್ರಸ್ತಾರವನ್ನು ಮಾಡಿ ಸರ್ ಅಂತ ಅದಕ್ಕೆ ಮಾಡ್ತಾ ಇದ್ದೀನಿ. ಸಿ ಶಾರ್ಪಿಂದ ತುಂಬ ಚೆನ್ನಾಗಿದೆ. ಕೊನೆಗಂಟ ನೋಡ್ಕೊಳ್ಳಿ. ಯಾರು ಹೊಸದಾಗಿ ಕಲಿತಾರೆ ಅವರಿಗೆ ತುಂಬ ಅನುಕೂಲ ಆಗುತ್ತೆ. ಕರೆಕ್ಟಾಗಿ ನಾನು ಪ್ರಾಕ್ಟೀಸ್ ಮಾಡಿ ಇದನ್ನು ನಾನು ಅದರ ಭಾವಸಂಚಾರ ಕ್ರಿಯೆಗೆ ಅನುಗುಣವಾಗಿ ಮಾಡಿದ್ದೀನಿ. ಮೋಹನ್ ರಾಗ ಸ್ಕೇಲು ಸರಿ ಗ ಪದ ಸ ಸದ ಪ ಗ ರಿ ಸ. ಸಡ್ಜ ಚತುಸ್ಥಿರ್ಷಭ ಅಂತರ್ಗಾಂಧಾರ ಪಂಚಮ ಚತುಸ್ಥಿ ದೈವತ ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣ ಕ್ರಮದಲ್ಲಿ ತಾರಾ ಸರ್ಜ, ಚತುಸ್ಥಿ ದೈವತ, ಪಂಚಮ ಅಂತರ್ಗಾಂಧಾರ ಚತುಸ್ಥಿ ರಿಷಭ ಆಧಾರ ಸರ್ಜ. ಅಂದರೆ ಸಾ ಆಧಾರ ಸರ್ಜ, ರಿ ಟು ಗ ತ್ರೀ ಪಂಚಮ ದಾಟು ತಾರಾ ಸರ್ಜ. ಇದು ಆರೋಹಣ ಕ್ರಮ. ಅವರೋಹಣದಲ್ಲಿ ತಾರಾ ಸರ್ಜ ಅಂದರೆ ತಾರಾ ಸರ್ಜ ಇದು ದಾಟು ಪಂಚಮ ಗ ತ್ರೀ ರಿ ಟು ಆಧಾರ ಸರ್ಜ. ಸರಿ ಗ ಪದ ಸ ಸಾದ ಪ ಗ ರಿ ಸ. ಈಗ ಹಾಡನ್ನು ಹಾಡಿ ನಿಮಗೆ ಅಪ್ಲೋಡ್ ಮಾಡಿದ್ರೆ ಲಾಂಗ್ ಆಗುತ್ತೆ ಅಂತ ತಾವೆಲ್ಲ ಮೊದಲು ಅಪ್ಲೋಡ್ ಮಾಡಿದ್ದೀನಿ, ನೋಡ್ಕೋಬೋದು. ಈಗ ಡೈರೆಕ್ಟ್ ಸ್ವರ ಪ್ರಸ್ತಾರ ಮಾಡ್ತೀನಿ. ಫಸ್ಟು ಒಂದು ಲೈನು, ಒಂದು ಪೂರ್ವಾಲಾಪ ಬರ್ತದೆ. ಜಯತು ಜಯ ವಿಠಲ ಪಾಂಡುರಂಗ ಪಂಡರೀನಾಥ ಇದು ಬರ್ತದೆ. ಅದಕ್ಕೆ ಡೈರೆಕ್ಟ್ ಜಯತು ಜಯ ವಿಠಲ ಆಲಾಪ ನೋಡಿ. ಆಧಾರ ಸರ್ಜದಿಂದ ಕೆಳಭಾಗದ ದ, ಆಧಾರ ಸರ್ಜದಿಂದ ಕೆಳಭಾಗದ ದ, ಚುಕ್ಕಿ ಹಾಕಿದ್ದೀನಿ ಕೆಳಗಡೆ ದ ಕೆಳಗಡೆ ತಿಳ್ಕೊಳ್ಳಿ, ಆಧಾರ ಸರ್ಜದಿಂದ ಕೆಳಭಾಗ ಅಂತ. ಮೇಲ್ಭಾಗಕ್ಕೆ ಮೇಲ್ಗಡೆ ಚುಕ್ಕಿ ಹಾಕಿರ್ತೀನಿ. ಈ ಕೆಳಗಡೆಗೆ ನಾನು ದಾಕ್ಕೆ ಕೆಳಗಡೆ ಹಾಕಿದ್ದೀನಿ, ಇದು ಇದು ದ ನೋಡಿ, ದ. ಇಲ್ಲಿಂದ ಹಾಡು ಪ್ರಾರಂಭ ಆಗೋದು, ಹಾಡಿನ ಜೀವಾಳ ಇಲ್ಲಿ ಸ್ಟಾರ್ಟ್ ಆಗುತ್ತೆ. ಹ್ಮ್ ಹಾಗಾಗಿ ಕಪ್ಪು ಒಂದರೆಲ್ಲ ಶುರು ಮಾಡಿದ್ರೆ ಇಲ್ಲಿಂದ ಶುರುವಾಗುತ್ತೆ. ಇಲ್ಲಿಂದ ನೋಡ್ಕೊಳ್ಳಿ, ಜಯತು ಜಯ ಪೂರ್ವಾಲಾಪದ್ದು ಹೇಳ್ತಾ ಇರೋದು. ಜಯತು ಜಯ ವಿಠಲ ದಸರೆ ಗ ಗ ಸರೆ ರಿ ಗ ಪಾಂಡುರಂಗ ಗ ಪ ಪ ದ ಪ ಗ ಪಂಡರೀನಾಥ ಗ ಪ ದ ಸಾರಿ ಸದಾ ಪ ಗ ರೇ ಸ. ಈಗ ಒಂದೇ ಲೈನಲ್ಲಿ ಹೇಳ್ತೀನಿ. ಜಯತು ಜಯ ವಿಠಲ ಪಾಂಡುರಂಗ ಪಂಡರೀನಾಥ. ಒಂದೇ ಸರಿ ನೋಡ್ಸು. The ಸರಿ ಗ ಗ ಸರಿ ರಿ ಗ ಗ ಪ ಪ ದ ಪ ಗ ಗ ಪ ದ ಸಾರಿ ಸ ದ ಪ ಗ ರೇ ಸ. ಇದು ಆಲಾಪ. ಈಗ ಪೂರ್ವ ಆಲಾಪ ಮುಗಿದ ಮೇಲೆ ಪಲ್ಲವಿ ಪ್ರಾರಂಭವಾಗುತ್ತದೆ. ಜಯತು ಜಯ ವಿಠಲ ನಿನ್ನ ನಾಮವು ಶಾಂತಿಧಾಮವು ಸೌಖ್ಯಧಾರಾಮ.
ಆ. ಅದಕ್ಕೆ ಜಯತು ಜಯ ವಿಠಲ ನಿನ್ನ ನಾಮವು, ಇಷ್ಟಕ್ಕೆ ನೋಡ್ಸು ನೋಡ್ಕೊಳ್ಳಿ. ದಾ ಇಂದ ಸ್ಟಾರ್ಟ್ ಆಗುತ್ತೆ. ದ ಸರಿ ಗ ಗ ಸರಿ ಪ ಗ. ಮತ್ತೊಮ್ಮೆ ದ ಸರಿ ಗ ಗ ಸರಿ ಪ ಗ ಗ ಪ ಪ ದ ಪ ಗ. ಅಂದ್ರೆ ನಿನ್ನ ನಾಮವು ಗ ಪ ಪ ದ ಪ ಗ. ನೆಕ್ಸ್ಟು ಶಾಂತಿ ಧಾಮವು ರಿ ಗ ಗ ಪ ಗ ರಿ ಶಾಂತಿ ಧಾಮವು ರಿ ಗ ಗ ಪ ಗ ರಿ ಸೌಖ್ಯದ ರಾಮ ಸಗರಿ ಸಾರಿ ದ ಸಾ ಸೌಖ್ಯದ ರಾಮ ಸಗರಿ ಗಾಕ ಗಾವತ್ ಕೊಟ್ಟಿನಿ. ಸಗರಿ ಸಾರಿ ದ ಸಾ ಆ ಸ ಸಗರಿ ಗ ಸ ದ. ನೋಡಿ, ಸ ಸಗರಿ ಗ ಸ ಸ ಸಗರಿ ಗ ಸ ದ. ಇಷ್ಟೇ ಅದು. ಆ ಸ ಸಗರಿ ಗ ಸ ದ. ಪುನಃ ಮತ್ತೆ ಜಯತು ಜಯ ವಿಠಲ ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದ ರಾಮ. ಕಂಟಿನ್ಯೂ ಮಾಡ್ತೀನಿ ಈಗ. ದ ಸರಿ ಗ ಗ ಸರಿ ಪ ಗ ಗ. ನೋಡಿ, ದ ಸರಿ ಗ ಗ ಸರಿ ಪ ಗ ಗ ಪ ಪ ದ ಗ ಪ ಪ ದ ಪ ಗ ರಿ ಗ ಗ ಪ ಗ ರಿ ಸ ಗ ರಿ ಸ ರಿ ದ ಸ ಸ ಸ ಗ ರಿ ಗ ಸ the the ಸ ರಿ ಗ ಗ ಸ ರಿ ಪ ಗ. ಇದು ಪಲ್ಲವಿ ತಮ್ಗೆ ಅರ್ಥವಾಗಿದೆ ಅಂತ ಭಾವಿಸ್ಕೊಂಡಿದ್ದೀನಿ. ನೆಕ್ಸ್ಟು ಎರಡು ಸ್ಟ್ಯಾಂಜ ಇದೆ. ಮೊದಲನೇ ಸ್ಟ್ಯಾಂಜ ಮತ್ತು ಎರಡನೇ ಸ್ಟ್ಯಾಂಜ. ಎರಡನೇ ಹೇಳ್ತೀನಿ. ಪಾವನಾಂಗ ಪಂಡರಿನಾಥ ಪಾದ ಸೇವಾ ಪುಣ್ಯವನೀತ. ಇದಕ್ಕೆ ಗ ಪ ಪ ಸದ ಪದ ಪ ಗ ರಿ ಗ ಸ ಪಾವನಾಂಗ ಪಂಡರಿನಾಥ ಗ ನೋಡಿ ಗ ಪ ಪ ಸದ ಪದ ಪ ಗ ರಿ ಗ ಸ ಪಾದ ಸೇವಾ ಪುಣ್ಯವನೀತ ಗ ಪ ದ ಸ ಸ ಸ ಸ ರಿ ದ ಸ ಸ. ನೋಡಿ, ಪಾದ ಸೇವಾ ಪುಣ್ಯವನೀತ ಗ ಪ ದ ಸ ಸ ಸ ರಿ ದ ಸ ಸ ಕರುಣಿಸಿ ಬಾರಯ್ಯ. ಇದಕ್ಕೆ ದಸ ಸ ಸ ರಿ ದಾಸ ನೋಡಿ, ಕರುಣಿಸಿ ಬಾರಯ್ಯ ದಸ ಸ ಸ ರಿ ದಾಸ ದರುಶನ ತಾರಯ್ಯ ಪದ ದ ಸ ಪಾದ. ಒಟ್ಟಿಗೆ ಕರುಣಿಸಿ ಬಾರಯ್ಯ ದರ್ಶನ ತಾರಯ್ಯ ದಸ ಸ ಸ ರಿ ದಾಸ ಪದ ದ ಸ ಪಾದ. ಮುಂದದು ನೀಯನ್ನ ಭಾಗ್ಯವಯ್ಯ ಪಾಂಡುರಂಗ ಪಾಂಡುರಂಗಯ್ಯ. ಆ ಇಷ್ಟು. ಅದಕ್ಕೆ ಇದು ದಸ ಸ ಸ ರಿ ಸ ದ ಪ ಪ ಪ ಸ ದ ಪ ಗ ಗ ದ ಪ ಗ ರಿ ಸ. ನಿಧಾನ ಕುಡಿಸ್ತೀನಿ. ನೀಯನ್ನ ಭಾಗ್ಯವಯ್ಯ ದಸ ಸ ಸ ರಿ ಸ ದ ಪ. ನೋಡಿ, ದಸ ಸ ಸ ದಸ ಸ ಸ ದಸ ಸ ಸ ರಿ ಸ ದ ಪ ನೀಯನ್ನ ಭಾಗ್ಯವಯ್ಯ. ಆದ್ಮೇಲೆ ನೆಕ್ಸ್ಟು ಪಾಂಡುರಂಗ ಪಸದ ಪಾಗ ಪಾಂಡುರಂಗ, ಮತ್ತೊಂದು ಪಾಂಡುರಂಗ ಪಾಂಡುರಂಗಯ್ಯ ಗದ ಪಗರಿಸ. ಒಟ್ಟಿಗೆ ದಸ ಸ ಸ ರಿ ಸ ದ ಪ ಪ ಸ ದ ಪ ಗ ಗ ದ ಪ ಗ ರಿ ಸ. ಆಯ್ತಾ? ಆ ಸ ಸ ಗ ರಿ ಗ ಸ. ನೋಡಿ, ಸ ಸ ಗ ರಿ ಗ ದ ಸ ಸ ಗ ರಿ ಗ ದ. ಇಲ್ಲಿಗೆ ಬಂದ್ರೆ ನೆಕ್ಸ್ಟು ಮತ್ತೆ ಪಲ್ಲವಿ ಪ್ರಾರಂಭ. ಜಯತು ಜಯ ವಿಠಲ ನಿನ್ನ ನಾಮವು ಶಾಂತಿಧಾಮವು ಸೌಖ್ಯದಾರಾಮ. ಆ ಇದಕ್ಕೆ ಪಲ್ಲವಿ ಇನ್ನೊಂದ್ಸರಿ ಹೇಳ್ತೀನಿ. ದ ಸರಿ ಗ ಗ ಸರಿ ಪ ಗ ಗ ಪ ಪ ದ ಪ ಗ ರಿ ಗ ಗ ಪ ಗ ರಿ ಸ ಗ ರಿ ಸ ರಿ ದ ಸ ಸ ಸ ಗ ರಿ ಗ ಸ the the ಸ ರಿ ಗ ಗ ಸ ರಿ ಪ ಗ. ಪಲ್ಲವಿ ಮುಗೀತು. ಈಗ ಎರಡನೇ ಸ್ಟ್ಯಾಂಜ, ಕೊನೆ ಸ್ಟ್ಯಾಂಜ ಗಮನವಿಟ್ಟು ನೋಡ್ಕೊಳ್ಳಿ. ಕನಸು ಮನಸ್ಸಿನ ಜೀವವು ನೀನೇ, ಅಂತರಾತ್ಮನ ಭಾವವು ನೀನೇ. ನೋಡಿ, ಗ ಗ ಪ ಪ ಗ ಗ ಪ ಪ ಸ the the ಪದ ಪ ಗ ರಿ ಗ ಸ. ನೋಡಿ, ಕನಸು ಮನಸ್ಸಿನ ಜೀವವು ನೀನೇ, ಗ ಗ ಪ ಪ ಸ the the ಪದ ಪ ಗ ರಿ ಗ ಸ. ಅಂತರಾತ್ಮನ ಭಾವವು ನೀನೇ, ಗ ಪ ದ ಸ ಸ ಸಾರಿ ದ ಸ ಸ.
ಮುಂದಿನ ಸಾಲು ಅನ್ಯವು ಅನ್ಯವು ಇಲ್ಲಯ್ಯ ಎಲ್ಲವೂ ನೀನಯ್ಯ. ದಸ್ ದಸ ಸರಿ ದಾಸ ಪದ ದಸ ಪಾದ. ಸ್ವರಕ್ಕೆ ಒತ್ತಕ್ಷರ ಕೊಟ್ಟಿನಿ, ತಮಗೆ ಗೊತ್ತಾಗ್ಲಿ ಅಂತ, ಅನ್ಯತಾ ಭಾವಿಸ್ಬೇಡಿ. ಸ್ವರಕ್ಕೆ ಒತ್ತಕ್ಷರ ಕೊಟ್ಟಿನಿ. ದಸ ಸ ದಸ ಸ ಅನ್ಯವು ದಸ ಸ ರೀ ದಸ ಪದ ದ ಸ ಪಾದ. ನೋಡಿ, ದಸ ಸ ರೀ ದಾಸ ಪದ ದ ಸ ಪಾದ. ಅರ್ಥ ಆಯ್ತಾ? ಅನ್ಯವೂ ಇಲ್ಲಯ್ಯ ಎಲ್ಲವೂ ನೀನಯ್ಯ. ಆದ್ಮೇಲೆ ಮುಂದ ತುಕ ಎಂದ ಮಾತಿದಯ್ಯ ಪಾಂಡುರಂಗ ಪಾಂಡುರಂಗಯ್ಯ. ಆ ಆಗ ಅದಕ್ಕೆ ದಸ ದಸ ಸ ಸರಿ ಸದ ಪ ಪ ಸ ದ ಪ ಗ ಗ ದ ಪ ಗ ರಿ ಸ ಒಂದೇ ನೋಟು ನೋಡಿ. ತುಕ ಎಂದ ಮಾತಿದಯ್ಯ ದಸ ಸ ಸರಿ ಸದ ಪ. ಎಷ್ಟು ಚೆನ್ನಾಗಿದೆ ನೋಡಿ. ತುಕ ಎಂದ ಮಾತಿದಯ್ಯ ದಸ ಸ ಸರಿ ಸದ ಪ ಪಾಂಡುರಂಗ ಪಾಂಡುರಂಗಯ್ಯ. ಪಾಸ ಪಸದ ಪ ನೋಡಿ, ಪಸದ ಪಾಗ ಗದ ಪಗ ರಿ ಸ. ನೋಡಿ, ಪಸದ ಪಾಗ ಗದ ಪಗ ರಿ ಸ ಪಾಂಡುರಂಗ ಪಸದ ಪಾಗ ಗದ ಪಗ ರಿ ಸ. ಅದು ಒಂದೇ ನೋಟಲ್ಲಿ ಬರಬೇಕು. ದ ದಸ ಸ ಸರಿ ಸದ ಪ ಪಸದ ಪಾಗ ಗದ ಪಗ ರಿ ಸ. ತುಕ ಎಂದ ಮಾತಿದಯ್ಯ ಪಾಂಡುರಂಗ ಪಾಂಡುರಂಗಯ್ಯ. ಸ ಸ ಗ ರಿ ಗ ಸ ನೋಡಿ, ಸ ಸ ಗ ರಿ ಗ ಸ ಸ ಸ ಗ ರಿ ಗ ದ ಅಷ್ಟೇ, ಅದು ಫಿನಿಶು. ಆ ಸ ಸ ಗ ರಿ ಗ ದ. ಮತ್ತೆ ದ ಇಷ್ಟ ಪ್ರಾರಂಭ. ಜಯತು ಜಯ ವಿಠಲ ದಸರಿ ಗ ಗ ಸರಿ ಪಾಗ ಗ ಪ ಪ ದ ಪ ಗ. ಶಾಂತಿಧಾಮವು ಸೌಖ್ಯದಾರಾಮ ರಿ ಗ ಗ ಪ ಗ ರಿ ಸ ಗ ರಿ ಸ ರಿ ದ ಸ ಸ ಸ ಗ ರಿ ಗ ಸ the the ಸ ರಿ ಗ ಗ ರಿ ಹ ದ ಸ ರಿ ಗ ಗ ಸ ಸ ರಿ ಪ ಗ. ನೋಡಿ, ಜಯತು ಜಯ ವಿಠಲ ಸ ರಿ ಗ ಗ ಸ ರಿ ಪ ಗ ಪ ಗ ಇಡ್ತಾ ಗಮಕ ಸಂಗತಿ ಹಂಗಿದೆ, ಹಂಗೆ ಹೇಳಿದ್ದೀನಿ. ತಮಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ, ತುಂಬ ಸರಳೀಕರಣ ಮಾಡಿ ಮಾಡಿದ್ದೀನಿ. ಹೈ ಕ್ಲಾಸಿಕಲ್ ಮೋಡಲ್ಲ ಇದು, ಕಲಿಯೋರಿಗೆ ಅನುಕೂಲ ಆಗಲಿ ಅಂತ ಭಾವ ಸಂಚಾರಕ್ಕೆ ಅನುಗುಣವಾಗಿ ಮಾಡಿದ್ದೀನಿ. ಸರಿ ತಪ್ಪುಗಳಿದ್ರೆ, ವ್ಯತ್ಯಾಸಗಳಿದ್ರೆ ಅನುಸರಣೆ ಇರಲಿ. ತುಂಬ ಚೆನ್ನಾಗಿದೆ ನೋಡಿ. ಭಜನ್ ಟೇಕು ಇದು, ಹಾದಿತಾಳ ಭಜನ್ ಟೇಕ್ ಅಂತ ನೋಡಿ ಇಲ್ಲಿ ನೋಟ್ಸಲ್ಲಿ ಹೇಳಿದ್ರೆ ದ ಸ ರಿ ಗ ಗ ಸ ರಿ ಗ ಪ ಗ ದ ಸ ರಿ ಗ ಗ ಸ ರಿ ಪ ಗ ಗ ಪ ಪ ದ ಪ ಗ ರಿ ಗ ಗ ಪ ಗ ರಿ ಸ ಗ ರಿ ಸ ನಿ ದ ಸ ಸ ಸ ಗ ರಿ ಗ ಸ the the ಸ ರಿ ಗ ಗ ಸ ರಿ ಪ ಗ ಗ ಪ ಪ ಸ ದ ಪ ದ ಪ ಗ ರಿ ಗ ಸ ಗ ಪ ದ ಸ ಸ ಸ ಸ ರಿ ದ ಸ ಸ ದ ಸ ಸ ಸ ರಿ ದ ಸ ಪ the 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 ಸ ಪ the the ಸ ಸ ಸ ರಿ ಸ ದ ಪ ಪ ಸ ದ ಪ ಗ ಗ ದ ಪ ಗ ರಿ ಸ ಸ ಸ ಗ ರಿ ಗ ಸ ದ ಸ ರಿ ಗ ಗ ರಿ ರಿ ಪ ಗ ಗ ಗ ಪ ಪ ಸ the the ಪ ದ ಪ ಗ ರಿ ಗ ಸ ಗ ಪ ದ ಸ ಸ ಸ ರಿ ದ ಸ ಸ ದ ಸ ಸ ರಿ ದ ಸ ಪ the the ಸ ಪ the the ಸ ಸ ಸ ರಿ ಸ ದ ಪ ಪ ಸ ದ ಪ ಗ ಗ ದ ಪ ಗ ರಿ ಸ ಸ ಸ ಗ ರಿ ಗ ದ ಸ ದ ಸ ರಿ ಗ ಗ ಸ ರಿ ಪ ಗ ಗ ಪ ಪ ದ ಪ ಗ ರಿ ಗ ಗ ಪ ಗ ರಿ ಸ ಗ ರಿ ಸ ರಿ ದ ಸ ಸ ಸ ಗ ರಿ ಗ ಸ the the ಸ ರಿ ಗ ಗ ರಿ ಗ ಪ ಗ. ಇದು ಸ್ವರದಲ್ಲಿ ಹಾಡಿದ್ರೆ ಹಿಂಗೆ ಬರುತ್ತೆ. ನಿಮ್ಗೆ ಹಾಡು ಕೇಳಿದಿರಿ, ತಮ್ಗೆ ಅನುಕೂಲ ಅಂತ ಅಪ್ಲೋಡ್ ಮಾಡಿದ್ದೀನಿ. ಇದೇ ಥರ ನಿಮ್ಮ ನಿರಂತರ ಸ್ನೇಹ ಸಹಕಾರ ಇದ್ದರೆ ಎಲ್ಲ ಥರದ ಹಾಡುಗಳನ್ನು ತಮಗೆ ನಾನು ನೋಟ್ಸ್ ಮಾಡಿ ಅಪ್ಲೋಡ್ ಮಾಡೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಪಡ್ತೀನಿ. ತಮ್ಮ ನಿರಂತರ ಸಪೋರ್ಟ್ ಇರಬೇಕು. ಆದರೂ ಸ್ವರಪ್ರಸ್ತಾರ ನೋಟ್ಸ್ಗಳನ್ನು ಕೆಲವರು ನೋಡೋಲ್ಲ. ಆದರೂ ಒಂದು ನೋಡಿ, ಅಟ್ಲೀಸ್ಟ್ ಒಂದು ಲೈಕ್ ಕೊಡಿ, ಒಂದು ಕಾಮೆಂಟ್ ಕೊಡಿ. ನಮಗೆ ಒಂದು ಸ್ವಲ್ಪ ಮಾಡಲಿಕ್ಕೆ ಇನ್ಸ್ಪ ಇನ್ಸ್ಪಿರೇಷನ್ ಆಗುತ್ತೆ ತಮ್ಮ ಕಾಮೆಂಟ್ ಓದಿ. ಅದರಿಂದ ಕಾಮೆಂಟ್ ಕೊಡಿ, ಲೈಕ್ ಕೊಡಿ, ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ. ಸರಾಗವಾಗಿದೆ ನೋಟ್ಸು, ಕಲೀರಿ. ಮುಂದಿನ ಹೊಸ ಸಂಚಿಕೆಯನ್ನು ತಮ್ಮನ್ನು ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ ತಮ್ಮ ಯೂಟ್ಯೂಬ್ ವೀಕ್ಷಣೆಗೆ ಧನ್ಯವಾದಗಳು. ನಮಸ್ಕಾರ.